ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. So ತುಂಬ ದಿನ ನಂತರ ನಾನಿವತ್ತು ಅಡುಗೆ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಸೊ ಏನು ಅಂತ ಹೇಳಿದರೆ, ಇವಾಗ ರಜೆ ಇರೋದ್ರಿಂದ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಏನಾದರೂ ಇರಬೇಕು, ಹಾಗಾಗಿ ಉಂಡೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದನ್ನು ಸಾಮಾನ್ಯವಾಗಿ ನಾವು ಶಿವರಾತ್ರಿನಲ್ಲಿ ಇಲ್ಲ ಗೌರಿ ಹಬ್ಬದ ಟೈಮಲ್ಲಿ ತುಂಬ ಮಾಡೋದು ಜಾಸ್ತಿ. ಸೊ ಇವಾಗ ಬೇಸಿಗೆನಲ್ಲೂ ಅಲ್ಲ, ಸ್ವಲ್ಪ ಮಾಡುವ ಅಂತ ಹೇಳಿ ಮಾಡ್ತಿದ್ದೀನಿ ಮಕ್ಕಳಿಗೋಸ್ಕರ ಅಂತ ಹೇಳಿ. ಸೊ ಇವಾಗ ನಾನು ಒಂದು ಬಾಣಲಿಗೆ ನಾನು ಸ್ವಲ್ಪ ಗಸಗಸೆನ ಹಾಕ್ಕೊಂಡಿದ್ದೀನಿ, ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಸಗಸೆ ಏನಕ್ಕೆ ಫ್ರೈ ಮಾಡ್ತಿರೋದು ಅಂತ ಹೇಳಿದರೆ, ಸೊ ಮಕ್ಕಳು ಯಾರೇ ಏನೇ ತಿಂದ್ರೂ ಸೊ ಕೆಮ್ಮಾಗಬಾರ್ದು ಅನ್ನೋ ಕಾರಣಕ್ಕೆ ಗಸಗಸೆನ ಸ್ವಲ್ಪ ಫ್ರೈ ಮಾಡ್ತಾ ಇರೋದು. ಸೊ ಇದನ್ನು ಚೆನ್ನಾಗಿ ಈ ಥರ ಹುರ್ಕೊಂಡಾಗ ಅದು ಸ್ವಲ್ಪ ಇದಾಗುತ್ತೆ, ರೋಸ್ಟ್ ಆಗುತ್ತೆ ಅಲ್ಲ, ಸೊ ಕೆಮ್ಮಾಗೋದಿಲ್ಲ ಮಕ್ಕಳಿಗೆ ಬೇಗ. ಹಾಗಾಗಿ ಅದನ್ನು ಆ ಥರ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಬೇರೆ ಪಾತ್ರೆಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಎಳ್ಳು, ಅಂದರೆ ಬಿಳಿ ಎಳ್ಳು ತೊಗೊಳ್ತಾ ಇದ್ದೀನಿ. ಸೊ ಇದರಲ್ಲೂ ಅಷ್ಟೇ ಐರನ್ ಕಂಟೆಂಟ್ ತುಂಬಾ ಇರುತ್ತೆ ಬಿಳಿ ಎಳ್ಳಲ್ಲೂ ಕೂಡ. ಸೊ ಅದನ್ನು ಕೂಡ ನಾನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಅದನ್ನು ಕೂಡ ನಾನು ಸೇಮ್ ಪಾತ್ರೆ ಏನು ಇಟ್ಕೊಂಡಿದ್ದೆ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ನಾನು ಏನು ಅಂದರೆ ಶೇಂಗಾನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬಂದು. ಸೊ ಇದನ್ನು ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಅಷ್ಟೇ ಕೆಮ್ಮಾಗ್ಬಿಡುತ್ತೆ ಬೇಗ, ಮಕ್ಳಿಗೆ ಕೆಮ್ಮಾಗುತ್ತೆ ಶೇಂಗಾ ತಿಂದಾಗ. ಸೊ ಹಾಗಾಗಿ ಸ್ವಲ್ಪ ಆಮೇಲೆ ಈಗ ಸಮ್ಮರಲ್ಲಿ ವೆದರ್ ಕೂಡ ಹಾಗೇ ಇರೋದ್ರಿಂದ ಸೊ ಯಾವಾಗ ಕೆಮ್ಮಾಗುತ್ತೆ ಯಾವಾಗ ನಾರ್ಮಲಾಗಿರ್ತಾರೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿದ್ರೆ ಚೆಂದ. ನೋಡಿ, ಇಷ್ಟು ಫ್ರೈ ಆದಮೇಲೆ ಅದನ್ನು ಹಿಂಗೆ ಸ್ವಲ್ಪ ಆರಿದ್ರೆ, ಅಂದರೆ ತಣ್ಣಗಾದಮೇಲೆ ಈ ಥರ ಹಿಂಗೆ ನಾವು ಕೈಯಲ್ಲಿ ಈ ಥರ ಮಾಡಿದ್ರೆ ಸಾಕು, ಅದು ಸಿಪ್ಪೆ ಬಿಟ್ಕೊಂಡು ಎರಡು ಭಾಗ ಆಗುತ್ತೆ ಅದು. ಸೊ ಆ ಥರ ಮಾಡ್ಕೋಬೇಕು. ಸೊ ಅದಕ್ಕೆ ಈಗ ಕಂಪ್ಲೀಟಾಗಿ ಅದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಇವಾಗ ನಾನು ಯಾವುದಕ್ಕೆ ಗಸಗಸೆ ಮತ್ತು ಎಳ್ಳು ಹಾಕಿದ್ನಲ್ಲ ಅದೇ ಪಾತ್ರೆಗೆ ಕೊಬ್ಬರಿ ಹಾಕ್ತಾಯಿದ್ದೀನಿ. ಅಂದರೆ ಅದ್ರ ಮೇಲ್ಭಾಗದಲ್ಲಿರೋ ಕಪ್ಪುದನ್ನೆಲ್ಲ ತೆಕ್ಕೊಂಡು ಬರೀ ಬಿಳಿ ಭಾಗ ಮಾತ್ರ ಹಾಕಿ ತುರ್ದು ಇಟ್ಕೊಂಡಿದ್ದೀನಿ ನಾನು. ಸೊ ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಈ ಥರ ನಾನು ಮಾಡ್ಕೊಂಡು ಆದಮೇಲೆ ನಾನು ನೆಕ್ಸ್ಟು ಸ್ವಲ್ಪ ಹುರಿಗಡಲೆ, ಅಂದರೆ ಪಪ್ಪು ಅಂತ ಹೇಳ್ತೀವಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಅಂದಾಜು ಮೇಲೆ ಮಾಡ್ತಾ ಇರೋದು, ಯಾವುದೇ ರೀತಿ ಅಳತೆ ಇಲ್ಲ ಇದಕ್ಕೆ. ಸೊ ಅಂದಾಜು ಮೇಲೆ ಅದನ್ನೇ ಪಪ್ಪುನ ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನಮಗೆ ಹೇಗೆ ಬೇಕು, ಇದನ್ನು ಕಡಲೆ ಉಂಡೆ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಅದನ್ನು ನಾನು ನೈಸ್ ಪೌಡರ್ ಮಾಡಿಕೊಂಡು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸೊ ಇದಕ್ಕೆ ಸ್ವಲ್ಪ ನಾನು ಬಂದು ಏನು ಅಂತ ಹೇಳಿದ್ರೆ ಏಲಕ್ಕಿ ಪುಡಿನ ನಾನು ಸೇರಿಸ್ಕೊಳ್ತೀನಿ. ಏನಕ್ಕೆ ಏಲಕ್ಕಿ ಪುಡಿ ಅಂತಂದರೆ ಆ ಫ್ರೇಗ್ನೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ ತಿನ್ನಬೇಕಾದ್ರೆ ಎಲ್ಲ ಏಲಕ್ಕಿ ಪುಡಿ ಹಾಕಿರ್ತೀವಲ್ಲ, ಸೊ ತುಂಬಾ ಚೆನ್ನಾಗಿ ಬರುತ್ತೆ ಆ ಫ್ರೇಗ್ನೆನ್ಸು. ಆ ಕಾರಣಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೀವು ಏಲಕ್ಕಿ ಪುಡಿ ಇದ್ದರೆ ಓಕೆ, ಪುಡಿ ಇಲ್ಲ ಅಂತ ಹೇಳಿದ್ರೆ ನೀವು ಹಾಗೆ ಸ್ವಲ್ಪ ಲೈಟಾಗಿ ಕುಟ್ಬಿಟ್ಟು ಹಾಕಿದ್ರೂ ಓಕೆ, ಏನೂ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ಬಟ್ ಮಕ್ಕಳಿಗೆಲ್ಲ ಬಾಯಿ ಬಾಯಿಗೆ ಏಲಕ್ಕಿ ಸಿಕ್ಕಿದ್ರೆ ಅಷ್ಟಿಷ್ಟ ಪಡೋದಿಲ್ಲ ಅಲ್ಲ, ಅದಕ್ಕೆ ನಾನು ಆಲ್ಮೋಸ್ಟ್ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ಸೊ ಅದೆಲ್ಲ ಹಾಕಾದ್ಮೇಲೆ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ನಾನು ಇಲ್ಲಿ ಪಾಕಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು 2ರಿಂದ 3 ಹಿಡಿಯೋಷ್ಟು ಬೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಅದನ್ನು ಪಾಕ ಬರೋ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತಿದ್ದೀನಿ ಅಂತ ಹೇಳಿದರೆ, ಅದು ನೋಡಿ ಈ ಥರ ಪಾಕ ಆಗಬೇಕು, ಚಂದ ಪಾಕ ಆಗಿದೆ ಇವಾಗ. ಸೊ ಈ ಥರ ಆದಮೇಲೆ ನಾನು ಅದನ್ನು ಅಂದರೆ ಹಿಂಗೆ ತೆಗೆದ್ರೆ ಪಾಕ ಗೊತ್ತಾಗಬೇಕು, ಒಂದೆಳೆ ಪಾಕ ಅಂತ ಹೇಳ್ತೀವಲ್ಲ ಅಷ್ಟು ಒಂದೆಳೆ ಬರಬಾರ್ದು, ಬಟ್ ಬರೋ ಹಾಗಿರಬೇಕು, ಆ ಥರ ಮಾಡ್ಕೋಬೇಕು. ಆ ಥರ ಎಲ್ಲ ರೆಡಿ ಮಾಡಿಕೊಂಡು ಸೊ ಇಲ್ಲಿ ನಾನು ಅದು ನಿಮಗೆ ತೋರಿಸಿದ್ನಲ್ಲ ಶೇಂಗಾ, ಸೊ ಈ ಥರ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ. ಸೊ ಇವಾಗ ನಾನು ಬೇರೆ ಪಾತ್ರೆಗೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿ ಇರಬೇಕು ಪಾಕ, ತಣ್ಣಗಾದರೆ ಕಟ್ಟೋದಕ್ಕೆ ಯಾವುದೇ ಕಾರಣಕ್ಕೂ ಉಂಡೆ ಬರೋದಿಲ್ಲ. ಬಿಸಿ ಬಿಸಿ ಇದ್ದಂಗೆ ಒಂದ್ಸತಿ ಸ್ಪೂನಲ್ಲಿ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಆ ಬಿಸಿ ಬಿಸಿ ಇದ್ದಾಗಲೇ ಕಟ್ಬಿಡಬೇಕು, ನಾವು ಉಂಡೆ ಕಟ್ಬಿಡಬೇಕು. ಇಲ್ಲ ಅಂತಂದರೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ, ಸುಮ್ಮನೆ ಪ್ರಾಬ್ಲಮ್ಸ್ ಆಗುತ್ತೆ ಆಮೇಲೆ. ಸೊ ಹಂಗಾಗಿ ನೋಡಿ ಈ ಥರ ತುಂಬ ಪಾಕ ಹಿಡ್ದಿಲ್ಲ ಅಂದ್ರೂ ಅಷ್ಟೇ, ಆಮೇಲೆ ಪಾಕ ನೀಟಾಗಿ ಆಗಿಲ್ಲ ಅಂದ್ರೂ ಕೂಡ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ. ಸೊ ಅದನ್ನ ನೋಡಿಕೊಂಡು ನೀಟಾಗಿ ಈ ಥರ ಕಟ್ಕೋಬೇಕು. ಸೊ ನೋಡಿ ಈ ಥರ ಕಟ್ಕೊಳ್ತಾ ಇರಬೇಕು ನಿಧಾನಕ್ಕೆ, ಬಿಸಿ ಬಿಸಿ ಇದ್ದಂಗೆ ಕೈ ಬಿಸಿ ಆಗುತ್ತೆ. ಸೊ ಆದ್ರೂ ಒಂದು 2 to 3 minutes ಆಮೇಲೆ ಆ ಟೆಂಪ್ರೇಚರ್ಗೆ ನಮ್ಮ ಕೈ ಅಡ್ಜಸ್ಟ್ ಆಗಿಬಿಡುತ್ತೆ. ಇದೇ ಥರ ನಾವು ಕಂಪ್ಲೀಟ್ ನಾವು ಏನೇನು ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಷ್ಟು ಉಂಡೆ ಮಾಡಿಟ್ಕೋಬೇಕು. ಸೊ ಸೇಮ್ ನೀವು ರವೆ ಉಂಡೆ ಹೇಗೆ ಕಟ್ತೀರಲ್ಲ ಅದೇ ಥರ ಇದನ್ನು ಕಟ್ಟೋದು. ಸೊ ಕಟ್ಟಕ್ಕೆ ಬರ್ತಿಲ್ಲ ಅಂದಾಗ ಸ್ವಲ್ಪ ಪಾಕ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ, ಮತ್ತೆ ಕಟ್ಟಿ. ಪಾಕ ಮಾಡಬೇಕಾದ್ರೆ ಬೆಲ್ಲ ಎಷ್ಟು ಬೇಕು ಅನ್ನೋದು ನೀವೇ ನೋಡಿ ಹಾಕೋಬೇಕಾಗತ್ತೆ. ಏನಕ್ಕೆ ಅಂತಂದರೆ ಕೆಲವರು ಸ್ವೀಟ್ಸ್ ಜಾಸ್ತಿ ತಿಂತಾರೆ, ಕೆಲವರು ಸ್ವೀಟ್ ಕಮ್ಮಿ ತಿಂತಾರೆ. ಹಾಗಿರೋರು ಸೊ ನೋಡಿಬಿಟ್ಟು ಹೇಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಂತ ನೋಡಿಕೊಂಡು ನೀವು ಹಾಕೋಬೇಕಾಗತ್ತೆ. ಸೊ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ಹೇಳಿ ಈ ಥರ ಮಾಡಿ ಇಟ್ಕೊಂಡು ನೀವು 1 ಮಂತ್ ತನಕನೂ ಕೂಡ ತಿನ್ಬೋದು. ಸೊ ಯಾವುದೇ ರೀತಿ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ಅತಿ ಹೆಚ್ಚಾಗಿ ಈ ಥರ ಉಂಡೆ ಮಾಡೋದು ಅಂದರೆ ಕಡಲೆ ಉಂಡೆ, ಶೇಂಗಾ ಉಂಡೆ, ಆಮೇಲೆ ಪುರಿ ಉಂಡೆ, ಅದಾದಮೇಲೆ ಅಕ್ಕಿ ಉಂಡೆ, ಈ ಥರ ತುಂಬ ವೆರೈಟಿ ವೆರೈಟಿ ಎಳ್ಳುಂಡೆ ಈ ಥರ ಎಲ್ಲ ಬರುತ್ತೆ. ಸೊ ಅದನ್ನೆಲ್ಲ ಮಾಡ್ತಾರೆ ಬಂದು ಆಲ್ಮೋಸ್ಟ್ ಅದನ್ನೆಲ್ಲ ಗೌರಿ ಹಬ್ಬ ಟೈಮಲ್ಲಿ, ಪಂಚಮಿ ಟೈಮಲ್ಲಿ, ಇಲ್ಲ ದೀಪಾವಳಿ ಅಲ್ಲ ಸಾರಿ ಯಾವುದು ಶಿವರಾತ್ರಿ ಟೈಮಲ್ಲಿ ಎಲ್ಲ ಮಾಡ್ತಾರೆ ಬಂದು. ಸೊ ಹಾಗೆಯೇ ಎಲ್ಲ ನೀಟಾಗಿ ಮಾಡಿದ್ರೆ ಮಕ್ಕಳಿಗೂ ಈ ಬೇಸಿಗೆನಲ್ಲೂ ಕೂಡ ತಿನ್ನೋದಕ್ಕೆ ಚೆನ್ನಾಗೂ ಇರುತ್ತೆ. ಅವ್ರಿಗೂ ಹೋಗ್ತಾ ಬರ್ತಾ ಆಟ ಆಡ್ಕೊಳ್ತಾ ಮಕ್ಕಳೆಲ್ಲ ಇದ್ದರೆ ತಿನ್ನೋದಕ್ಕೆ ತುಂಬಾ ಖುಷಿ ಪಡ್ತಾರೆ ಅವರು ಕೂಡ. ಸೊ ಹಾಗಾಗಿ ಈ ಥರ ಕಂಪ್ಲೀಟ್ ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಈಗ ನಾನು ಉಂಡೆ ಮಾಡಿಕೊಂಡು ಬರ್ತೀನಿ ನಾನು ಅಷ್ಟೊತ್ತಿಗೆ. ಸೊ ನೋಡಿ ಕಂಪ್ಲೀಟ್ ಉಂಡೆ ರೆಡಿಯಾಗಿದೆ. ಸೊ ಒಂದು ಇಷ್ಟು ಮಾಡಿದ್ರಲ್ಲಿ ಒಂದು 30 ಉಂಡೆ ಹತ್ತತ್ರ ಆಗಿದೆ ಬಂದು ನಮಗೆ. ಸೊ ಇದು ಮಾಡೋದು ತುಂಬ ಸುಲಭ, ಹಾಗೆ ಮಕ್ಕಳಿಗೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. I hope ನೀವು ಈ ಡಿಶ್ ನಿಮಗೆ ಇಷ್ಟ ಆಗಿದೆ.
ನನ್ನ ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು Like, comment ಮಾಡಿ ಅಂತ ಕೇಳ್ತೀನಿ.
ಹಾಗೆಯೇ thank you so much for watching.
Thank.